ನಮಸ್ತೆ ವಿದ್ಯಾರ್ಥಿಗಳೇ, ಮಕ್ಕಳೇ. ನಡುಗನ್ನಡ ಘಟ್ಟದಲ್ಲಿ ಕುಮಾರವ್ಯಾಸ ಯುಗ ಹಾಗೂ ಬಸವಣ್ಣನವರ ಯುಗದ ಜೊತೆ ಜೊತೆಯಲ್ಲಿ ದಾಸ್ಯ ಸಾಹಿತ್ಯವು ನಡೀತಾ ಇತ್ತು. ಆಗ ಪ್ರಾರಂಭಿಕರು, ಈ ದಾಸ್ಯ ಸಾಹಿತ್ಯ ಪ್ರಾರಂಭಿಕರು ಯಾರಪ್ಪ ಅಂದರೆ ನರಹರಿ ತೀರ್ಥ, ಶ್ರೀಪಾದರಾಯರು, ವ್ಯಾಸರಾಯರು ಅಂತ ಮೂರು ಸಾಹಿತ್ಯ ರಚನೆ, ದಾಸ್ಯ ಸಾಹಿತ್ಯ ರಚನಾಕಾರರು ಇಲ್ಲಿ ಪ್ರಸಿದ್ಧರಾಗಿದ್ದಾರೆ. ಪ್ರಾರಂಭದಲ್ಲಿ ಈ ಮೂರು ಸಾಹಿತ್ಯ ರಚನಾಕಾರರು ಆಗಿದ್ದಾರೆ. ಇವರು ಇವತ್ತು ಪುಟ್ಟದಾಗಿ ಸಂಕ್ಷಿಪ್ತವಾಗಿ ಇವರ ಒಂದು ಇದನ್ನು ಪಟ್ಟಿನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಇದು ಸಂಕ್ಷಿಪ್ತ ಮಾಹಿತಿ. ಇದರ ಮೊದಲನೇದು, ಮೊಟ್ಟ ಮೊದಲಿಗೆ ಹರಿದಾಸ ಕೀರ್ತನೆಗಳನ್ನು ರಚನೆ ಮಾಡಿದವರು ಯಾರಪ್ಪ ಅಂದರೆ ನರಹರಿ ತೀರ್ಥರು. ಯಾರು? ನರಹರಿ ತೀರ್ಥರು ಅಂತ ಇವರು. ನೆಕ್ಸ್ಟು ಎರಡನೇದು, ನರಹರಿ ತೀರ್ಥರ ನಾಮಾಂಕಿತ ಏನಪ್ಪ, ಕೀರ್ತನಾಂಕಿತ ಅಂತಲೂ ಹೇಳ್ಬೋದು. ಇವರ ಕೀರ್ತನ ಯಾವುದು ಅಂತ ಹೇಳಿದ್ರೆ ರಘುಕುಲ ತಿಲಕ ಅಂತ. ರಘುಕುಲ ತಿಲಕ ಅಂತ ನಾಮಾಂಕಿತ ಇವ್ರಿಗೆ ಹೆಸರು. ದಾಸ ಸಾಹಿತ್ಯದಲ್ಲಿ ಇವರು ತಮ್ಮ ಒಂದು ಇದನ್ನು ಸಾಹಿತ್ಯವನ್ನು ರಚನೆ ಮಾಡಿದ್ರಲ್ಲ, ಇವರಿಗೆ ನಾಮಾಂಕಿತ ಏನು ಕೊಟ್ಟಿದ್ರು? ರಘುಕುಲ ತಿಲಕ ಅಂತ ಕೊಟ್ಟಿದ್ರು. ಯಾರಿಗೆ? ನರಹರಿ ತೀರ್ಥರಿಗೆ. ಮೂರನೇದು ಯಾವುದಪ್ಪ ಅಂದರೆ ನರಹರಿ ತೀರ್ಥರ ಮೂಲ ಹೆಸರು ಸ್ವಾಮಿ ಶಾಸ್ತ್ರಿ ಅಂತ ಇವರ ಮೂಲ ಹೆಸರಾಗಿತ್ತು. ಇದಾದ ಮೇಲೆ ಶ್ರೀಪಾದರಾಯರು ರಾಯರ ಗುರುಗಳು ಶ್ರೀಪಾದರಾಯರು ಅಂತ ಹೇಳಿದ್ನಲ್ಲ, ಆರಂಭಿಕದಲ್ಲಿ ಸಾಹಿತ್ಯಗಳು ದಾಸ ಸಾಹಿತ್ಯದಲ್ಲಿ ಯಾರು ಅಂದರೆ ಇವರೇ ತಾನೇ ಮೂರು ಜನ ಇದ್ದಿದ್ದು. ಇವು ಎರಡನೇವರು ಶ್ರೀಪಾದರಾಯರ ಗುರುಗಳು ಅಂದರೆ ಸುವರ್ಣವರ್ಣ ತೀರ್ಥ ಅಂತ ಇವರಿಗೆ ಗುರುಗಳಿದ್ರು. ಶ್ರೀಪಾದರಾಯರ ಮೂಲ ಹೆಸರು ಲಕ್ಷ್ಮೀನಾರಾಯಣ ಅಂತ. ಆಮೇಲೆ ಶ್ರೀಪಾದರಾಯರ ಅಂಕಿತ ನಾಮ ರಂಗವಿಠಲ ಅಂತ. ಹಾಗೆ ಶ್ರೀಪಾದರಾಯರ ಕಾಲ ಮತ್ತು ಜನ್ಮಸ್ಥಳ ಎಲ್ಲಿ ಅಂತ ಹೇಳಿ ತಿಳ್ಕೊಳಕ್ಕೆ ಹೋದಾಗ ಕ್ರಿಸ್ತ ಶಕ ಸುಮಾರು 1450, ಚನ್ನಪಟ್ಟಣದ ಬಳಿ ಅಬ್ಬೂರು. ಅರ್ಥ ಆಯ್ತಾ? ನೆಕ್ಸ್ಟು ಶ್ರೀಪಾದರಾಯರ ಶಿಷ್ಯ ಯಾರಪ್ಪ ಅಂದರೆ ವ್ಯಾಸರಾಯರು. ಆಗ ಇಲ್ಲಿ ಇವರ ಶಿಷ್ಯ ವ್ಯಾಸರಾಯರು ಬಂದ್ರಲ್ಲ, ಆಗ ಪ್ರಾರಂಭದಲ್ಲೇ ಇವರು ಬಂದಿದ್ದರಿಂದ ಇವರು ಅವ್ರ ಜೊತೆಗೆ ಸಂಗಡಕ್ಕೆ ಸೇರಿಕೊಂಡ್ರು. ವ್ಯಾಸರಾಯರ ಜನ್ಮಸ್ಥಳ ಯಾವುದು ಅಂದರೆ ಮೈಸೂರು ಜಿಲ್ಲೆಯ ಬನ್ನೂರು. ವ್ಯಾಸರಾಯರ ಮೂಲ ಹೆಸರು ಯತಿರಾಜ ಅಂತ. ವ್ಯಾಸರಾಯರಿಗೆ ಆಶ್ರಯ ನೀಡಿದ ವಿಜಯನಗರದ ಅರಸ ಶ್ರೀಕೃಷ್ಣ ದೇವರಾಯ.
ವ್ಯಾಸಕೂಟ ಮತ್ತು ದಾಸಕೂಟ ಎಂಬ ದಾಸ ಪರಂಪರೆ ಇಬ್ಬಾಗವಾದ ನಂತರ ಇದ್ದಕ್ಕಿದ್ದಂತೆ ಈ ವ್ಯಾಸರಾಯರ ಒಂದು ಇದರಲ್ಲಿ ದಾಸ ಸಾಹಿತ್ಯದಲ್ಲಿ ವ್ಯಾಸಕೂಟ ದಾಸಕೂಟ ಅಂತ ಎಂಬ ದಾಸ ಪರಂಪರೆ ಇಬ್ಬಾಗವಾದದ್ದು ವ್ಯಾಸರಾಯರ ಕಾಲದಲ್ಲಿ. ವ್ಯಾಸರಾಯರು ಯಾವಾಗ ತಮ್ಮ ಸಾಹಿತ್ಯವನ್ನು ಇದು ಮಾಡಿದ್ರೋ ಆಗ ಇವರು ಮಾಡ್ತಾ ಇದ್ದಾಗ ಅವರ ಒಂದು ದಾಸ್ಯ ಸಾಹಿತ್ಯದಲ್ಲಿ ಇಬ್ಬಾಗ ಆಯಿತು. ಯಾವುದಪ್ಪ ಅಂದರೆ ವ್ಯಾಸಕೂಟ ಮತ್ತು ದಾಸಕೂಟ ಅಂತ ಅದು ಭಾಗವಾಗಿದ್ದು, ಆ ಪರಂಪರೆ ಯಾವಾಗಾಯಿತು ಅಂದರೆ ವ್ಯಾಸರಾಯರ ಕಾಲದಲ್ಲಾಯಿತು. ಭಗವತ್ ಸಂಪ್ರದಾಯದ ಪಾಂಡಿತ್ಯ ಮಾನ್ಯ ಸಂಸ್ಕೃತ ಶಾಖೆ ಎಲ್ಲಿದೆ? ದಾಸ್ಯಕೂಟ ಆಗಿತ್ತು. ದಾಸ್ಯಕೂಟದಲ್ಲಿ ಏನಾಗಿತ್ತು? ಭಾಗವತ ಸಂಪ್ರದಾಯ ಇತ್ತು, ಆ ಪಾಂಡಿತ್ಯ ಮಾನ್ಯ ಆಗಿತ್ತು. ಅದು ಸಂಸ್ಕೃತ ಶಾಖೆಯಾಗಿ ದಾಸ್ಯಕೂಟ ಆಯಿತು. ಆಮೇಲೆ ಜನಸಮ್ಮುಖವಾದ ಕನ್ನಡ ಕೀರ್ತನ ಶಾಖೆ ದಾಸಕೂಟ ಆಯಿತು. ಅರ್ಥ ಆಯ್ತಾ? ಇದು ಇವರು ಎರಡು ಕೂಟ ವ್ಯಾಸಕೂಟ ಮತ್ತು ದಾಸಕೂಟ ಆಯ್ತಲ್ವಾ? ಅದರಲ್ಲಿ ಭಗವತ ಸಂಪ್ರದಾಯದ ಪಾಂಡಿತ್ಯ ಮಾನ್ಯ ಸಂಸ್ಕೃತ ಶಾಖೆ ದಾಸ್ಯಕೂಟ ಆಯಿತು, ಅಂದರೆ ವ್ಯಾಸಕೂಟ ಆಯಿತು, ವ್ಯಾಸಕೂಟ ಆಯಿತು. ಆಮೇಲೆ ಜನಸಮ್ಮುಖವಾದ ಕನ್ನಡ ಕೀರ್ತನೆ ದಾಸ್ಯಕೂಟ ಅಲ್ಲ, ವ್ಯಾಸಕೂಟ ಅದು. ವ್ಯಾಸಕೂಟ, ದಾಸ್ಯಕೂಟ ಅಲ್ಲ ಅದು, ವ್ಯಾಸಕೂಟ. ವ್ಯಾಸಕೂಟ ಆಯಿತು. ಆ ವ್ಯಾಸಕೂಟ ಕೂಟದಲ್ಲಿ ಸಂಸ್ಕೃತ ಶಾಖೆ ಆಯ್ಕೆ ಅಲ್ಲಿ ಒಂದು ಇದಾಯಿತು. ಜನಸಮ್ಮುಖವಾದ ಕನ್ನಡ ಕೀರ್ತನೆ ಶಾಖೆ ಇತ್ತಲ್ಲ, ಕನ್ನಡದಲ್ಲಿ ಕೀರ್ತನೆ ಬರೆದು ಇದು ಮಾಡ್ತಾಯಿದ್ರಲ್ಲ, ಅದನ್ನು ದಾಸಕೂಟ ಅಂತ ಹೇಳಲಾಯಿತು. ವ್ಯಾಸರಾಯರ ಕೀರ್ತನೆ ಮುದ್ರಿಕೆ ಶ್ರೀಕೃಷ್ಣನ ಮೇಲೆ ಹೆಚ್ಚು ಇತ್ತು. ನೆಕ್ಸ್ಟು ಇದಾದಮೇಲೆ ದಾಸ ಸಾಹಿತ್ಯದಲ್ಲಿ ಪ್ರಮುಖರಾದವರು ಪುರಂದರದಾಸರು, ಕನಕದಾಸರು ಮತ್ತು ಮುದ್ದಣ್ಣ ಅಂತ ಮೂರು ಕವಿಗಳು ಪ್ರಸಿದ್ಧವಾದ ವ್ಯಕ್ತಿಗಳಾಗಿದ್ದರು. ಪುರಂದರದಾಸರನ್ನು ತಗೊಂಡಾಗ ಇವರ ಅಂಕಿತ ನಾಮ ಪುರಂದರ ವಿಠಲ ಅಂತಾಯಿತು. ಇವರು ವ್ಯಾಸರಾಯರ ಶಿಷ್ಯರು. ಕ್ರಿಸ್ತಶಕ ಸುಮಾರು 1550ರ ಕಾಲದಲ್ಲಿದ್ದರು. ಇವರ ಮೊದಲ ಹೆಸರು ಶ್ರೀನಿವಾಸ ನಾಯಕ. ಇವರು 4,75,000 ಕೀರ್ತನೆಗಳನ್ನು ರಚಿಸಿದ್ದಾರೆ. ಇವರಿಗೆ ಕರ್ನಾಟಕ ಸಂಗೀತ ಪಿತಾಮಹ ಎಂಬ ಬಿರುದನ್ನು ನೀಡಲಾಗಿದೆ. ಇದು ಪುಟ್ಟದಾದ ನಿಮಗೆ ಮಾಹಿತಿ. ಕನಕದಾಸರ ಮಾಹಿತಿ ಈ ರೀತಿ ಇದೆ. ಹಾವೇರಿಯಲ್ಲಿ ಬಾಡಾ ಗ್ರಾಮದಲ್ಲಿ ಕ್ರಿಸ್ತಶಕ ಸುಮಾರು 1950ರಲ್ಲಿ ಜನಿಸಿದರು. ಪೂರ್ವ ಹೆಸರು ತಿಮ್ಮಪ್ಪ ನಾಯಕ ಅಂತ. ಇವರ ಅಂಕಿತ ನಾಮ ಮತ್ತು ಆರಾಧ್ಯ ದೈವ ಕಾಗಿನೆಲೆ ಆದಿಕೇಶವ ಅಂತ ಹೆಸರು.
ಕಾಗಿನೆಲೆ ಆದಿಕೇಶವ ಅಂತ ಇವರ ಹೆಸರಾಗಿತ್ತು. ಮುದ್ದಣ್ಣ, ಈಗ ಮುದ್ದಣ್ಣನಿಗೆ ಹೋದಾಗ ಮೂಲ ಹೆಸರು ಲಕ್ಷ್ಮೀನಾರಾಯಣ. 1870ರಲ್ಲಿ ಜನಿಸಿದರು. ಮುದ್ದಣ್ಣ ಇದ್ರಲ್ಲ ಅವರು, ಅವರ ಮೂಲ ಹೆಸರು ಏನಾಗಿತ್ತು? ಮುದ್ದಣ್ಣನವರ ಮೂಲ ಹೆಸರು ಲಕ್ಷ್ಮೀನಾರಾಯಣಪ್ಪ ಅಂತ. 1870ರಲ್ಲಿ ಜನನವಾಯಿತು ಇವ್ರದ್ದು. ಕಾರ್ಕಳ ತಾಲೂಕಿನ ನಂದಳಿಕೆ ಗ್ರಾಮದಲ್ಲಿ ಪಾಟಳಿ ತಿಮ್ಮಪ್ಪಯ್ಯ ಮತ್ತು ಮಹಾಲಕ್ಷ್ಮಮ್ಮ ಎಂಬುವರ ಮಗರಾಗಿ ಇವರು ಜನಿಸಿದ್ದರು. ಇವರ ಬಗ್ಗೆ ಇನ್ನೂ ಬೇಕಾದರೆ ನಾವು ಅವರದೇ ಆದ ಒಂದು ಕವಿ ಪರಿಚಯದಲ್ಲಿ ನಾವು ವಿವರಣೆ ಕೊಡ್ತೀನಿ. ಇವತ್ತಿಗೆ ಪುಟ್ಟದಾಗಿ ಈ ವಿವರಣೆಯನ್ನು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಇದನ್ನು ಅಭ್ಯಾಸ ಮಾಡಿಕೊಂಡು ಇದಕ್ಕೆ ಇದು ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಮಕ್ಕಳೇ, ವಿದ್ಯಾರ್ಥಿ.